Hi, hello, good morning. ಎಲ್ಲರೂ ಹೇಗಿದ್ದೀರಾ? Welcome back to Shwetha Sonu YouTube channel. So ನಾನಿವತ್ತು ನಿಮಗೆ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಬೆಳಗ್ಗೆ ಟಿಫನ್ಗೆ ಮಾಡ್ಕೊಳ್ಳೋವಂಥ ಈಸಿ ರೆಸಿಪಿ. ಸೊ ಈ ರೆಸಿಪಿ ಮಾಡೋದಕ್ಕೆ ಫಸ್ಟು ನನಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು 5-6 ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ. ಇಷ್ಟು ನಾರ್ಮಲಾಗಿ ಪಲಾವ್ಗೆ ಏನೇನು ಎಲ್ಲ ಆ್ಯಡ್ ಮಾಡ್ತೀರಾ ಗ್ರೀನರಿ ಅಷ್ಟು ಆ್ಯಡ್ ಮಾಡಿ ಮಸಾಲೆನ ರೆಡಿ ಮಾಡ್ಕೋಬೇಕು. ಸೊ ನೆಕ್ಸ್ಟು ನಾನಿಲ್ಲಿ ತೊಗೊಂಡಿರೋದು 1 ಕಪ್ಪು ಈರುಳ್ಳಿ, 2 ಕಪ್ಪು ಟೊಮ್ಯಾಟೊ, 1 ಕಪ್ಪು ಆಗೋಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ.
ಆ್ಯಂಡ್ ಸ್ವಲ್ಪ.
ಮತ್ತು ಇಲ್ಲಿ ಹಸಿ ತೊಗರಿಕಾಯಿ, ಇದನ್ನು ನಾನು ಬೇಯಿಸ್ಕೊಂಡಿಲ್ಲ, ಸೊ ಹಂಗೆ ಆ್ಯಡ್ ಮಾಡ್ತಿದ್ದೀನಿ ಪಲಾವ್ ಮಾಡಬೇಕಾದ್ರೇ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸಿಂದ ನಾವು ಒಂದು ರೆಸಿಪಿನ ರೆಡಿ ಮಾಡ್ಬೋದು. ಸೊ ನೆಕ್ಸ್ಟು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ಒಂದು 3 to 4 table ಸ್ಪೂನಷ್ಟು ಆಯಿಲ್ ಹಾಕಿ, ಆಯಿಲ್ ಹಾಕಿದ್ಮೇಲೆ 2 ಚಕ್ಕೆ ಮತ್ತು 2 ಲವಂಗ, 1 or 2 pulao ಎಲೆ ತೊಗೊಂಡು ಪಲಾವ್ ಎಲೆ ಸೇರಿಸ್ಕೊಂಡು ಆ್ಯಡ್ ಮಾಡಿ. ನೆಕ್ಸ್ಟ್ ಬಂದು ಈರುಳ್ಳಿ, ಟೊಮ್ಯಾಟೊ ಏನು ಕಟ್ ಮಾಡಿರ್ತೀರಲ್ಲ ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಾದಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಳ್ಳಿ. ಸೊ ನಾನು ಅದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಸೊ ನಿಮಗೆ ನಾರ್ಮಲ್ ಪಲಾವ್ ಐಟಮ್ಗೆ ಟೊಮ್ಯಾಟೊ, ಈರುಳ್ಳಿ ಸ್ಮ್ಯಾಶ್ ಆದಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಡು ಆ್ಯಡ್ ಮಾಡಬೇಕು. ಸೊ ನೆಕ್ಸ್ಟು ಇದು ಫುಲ್ಲು ಗ್ರೀನರಿಯಾಗಿ ತುಂಬ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಬಟ್ ಟೇಸ್ಟ್ ಹೇಗೆ ಬರುತ್ತೆ ಗೊತ್ತಿಲ್ಲ, ಟ್ರೈ ಮಾಡೋಣ. ಸೊ ಇದು ಇವಾಗ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಸೊ ನಾವು ಸ್ವಲ್ಪ ಸಾಂಗ್ಸ್ ಕೇಳಿಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ.
ಮಲೇಷಿಯಾದ ಅಣ್ಣ, ಇಸ್ಲಾಮಿಯಾದ ಹೆಣ್ಣ,
ಯಾರಿಗೆಲ್ಲ ಇದೇ ಥರ ಸಾಂಗ್ಸ್ ಹಾಕ್ಕೊಂಡು ಮನೆ ಕ್ಲೀನ್ ಮಾಡೋದಂದರೆ ಇಷ್ಟ, ಪ್ಲೀಸ್ ಕಮೆಂಟ್ ಮಾಡಿ. ನನಗಂತೂ ಏನಾದರೂ ಮನೆ ಕೆಲಸ ಮಾಡಬೇಕು ಅಂದರೆ ಈ ಥರ ಸಾಂಗ್ನ ಜೋರಾಗಿ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಅಡುಗೆ ಮಾಡೋದಾಗಲಿ ಮನೆ ಕ್ಲೀನ್ ಮಾಡೋದಾಗಲಿ ಅಂದರೆ ತುಂಬ ಇಷ್ಟ.
ಕಾಂಬೋಡಿಯಾದ ಕನ್ನ, ಅರೇಬಿಯಾದ ಬಣ್ಣ, ಸೌತ್ ಆಫ್ರಿಕಾದ ಚಿನ್ನ, ಅಮೇರಿಕಾದ ರನ್ನ, ಬ್ರಿಟಾನಿಯಾದ ಚೆನ್ನ ಸಾಟಿಯೇ. ಇಂಡಿಯ ಮಂಡಿಯ ಹುಡುಗಿಗೆ ಸೊಬಗನು ನಾಚಿಸು ಬೆಡಗಿಗೆ. I wanna see my darling, I wanna kiss my darling, I wanna hug my darling, I wanna hug my darling. Himalaya, Meghalaya, Mantralaya, Shivalaya, ಕಲ್ಲೇರಿಯ, ಮಣ್ಣೇರಿಯ, ಮೃಗಾಲಯ, ಜಲಾಶಯ, ಅದಿಲ್ಲಿಯ ಈ ಹಳ್ಳಿಯ, ಆ ಕೇರಿಯ, ಈ ಏರಿಯ, ಕಲಾಸಿಪಾಳ್ಯ.
ಸೊ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಬಿಟ್ಕೊಂಡಿದೆ ಅನಿಸುತ್ತೆ. ಸೊ ನೆಕ್ಸ್ಟ್ ನಾನು ಯಾವುದೇ ಒಂದು ರೆಸಿಪಿ ಮಾಡಬೇಕು ಅಂದ್ರೂ ನಾನು ಅಕ್ಕಿನ ನೆನೆಸಿಡಲ್ಲ, ನನಗೆ ಅದು ಅಭ್ಯಾಸ ಇಲ್ಲ. ಸೊ ನಾನು ಇನ್ಸ್ಟಂಟಾಗಿ ಆವಾಗಲೇ ವಾಶ್ ಮಾಡಿ ಆವಾಗಲೇ ಹಾಕ್ತೀನಿ.
ಎಲ್ಲಿಯೂ ಕಾಣದ ಬೆಡಗಿಯ, ಕಂಡೆಯ ಮಂಡಿಯ ಹುಡುಗಿಯ.
ಸೊ ನಿಮಗೆಲ್ಲ ಯಾರಿಗಾದ್ರು ನೆನೆಸ್ಬಿಟ್ಟು ಆಮೇಲೆ ಮಾಡೋ ಥರ ಐಡಿಯಾಸ್ ಇದ್ದರೆ, I mean ನೀವು ಆ ಥರನೇ ಮಾಡ್ತಿದ್ರೆ ನೀವು ಹಂಗೆ ಕಂಟಿನ್ಯೂ ಮಾಡ್ಬೋದು.
ಸೊ ಅಕ್ಕಿ ಆ್ಯಡ್ ಮಾಡಿದ್ಮೇಲೆ ಲಾಸ್ಟು ಸಾಲ್ಟ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕ್ಲೋಸ್ ಮಾಡಿ. ಸೊ ಇಲ್ಲಿಗೆ ತೊಗರಿ ಕಾಳಿನ ಪಲಾವು ರೆಡಿ ಆಗ್ತಾ ಇದೆ. ಸೊ ನೆಕ್ಸ್ಟು ನಾನು ಸ್ವಲ್ಪ ಒಂದು 2 ವಿಸಿಲ್ ಆಗೋವರೆಗೂ ಸ್ವಲ್ಪ ಸೌಂಡ್ ಕೇಳ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ಬರೋಣ.
ಮಿಗೆ ಬರಿಯೋಳು ಬರಿಯೋಳು CTV ಮಾತಗೌಡ್ರಿಗೆ ಬರಿಯೋಳು ಬರಿಯೋಳು ಸೆನ್ಸಾರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲ್ಸ ಮಾಡೋ ಆಳು ನಾಳು. MTV ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು CTV ಮಾತಗೌಡ್ರಿಗೆ ಬರೆಯೋಳು ಬರೆಯೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲ್ಸ ಮಾಡೋ ಆಳು ನಾಳು. ಗಂಡಂಗೆ ಮರೆ ಮಾಚು, ಫ್ರೆಂಡಿಗೆ ಬೇವಾಚು, ಮನೆಯಲ್ಲಿ ಟಾಪ್ ಟೆನ್ನು, ಬಾರಲ್ಲಿ ಫೌಂಟೆನ್ನು, ಮೇಲೆ ಸೂಪರ್ ಶೋ, ಒಳಗೆ ಹಾರರ್ ಶೋ, ಇದೆ ಮಿಡ್ ನೈಟ್ ಮಸಾಲಾ ಕಣೆ. ಬರಿವೋಳು ಬರಿವೋಳು MTV ಸುಬ್ಬಲಕ್ಷ್ಮಿಗೆ ಬರಿವೋಳು ಬರಿವೋಳು CTV ಮಾತಗೌಡ್ರಿಗೆ ಬರಿವೋಳು ಬರಿವೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನಲ್ ತರ ಕೆಲ್ಸ ಮಾಡೋ ಆಳು ನಾಳು. BPL Ullal ಆತಿಥ್ಯ ಬರಿಯೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ಚಾನಲ್ ತರ ಕೆಲಸ ಮಾಡೋ ಆಳು ನಾನು.
ಸೊ ಬನ್ನಿ, ಇವಾಗ ಹೇಗಾಗಿದೆ ಅಂತ ಚೆಕ್ ಮಾಡೋಣ. ಸೊ ಗೈಸ್, ಇವಾಗ ಓಪನ್ ಮಾಡ್ತಾ ಇದ್ದೀನಿ ನಾನು, ಹೇಗಾಗಿದೆ ಅಂತ ನೋಡ್ತೀನಿ, ಓಕೆನಾ? ಫೈನಲಿ ತೊಗರಿ ಕಾಳಿನ ಪಲಾವ್, ಪ್ಲೈನ್ ಪಲಾವ್ ರೆಸಿಪಿ ರೆಡಿ ಆಗಿದೆ. ಸೊ ಇದು ಹೇಗಿದೆ, ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ನೀವು ಯಾರಾದರೂ ಬೇಗ ಕ್ವಿಕ್ಕಾಗಿ ಮಾರ್ನಿಂಗ್ ಟಿಫನ್ನಿಗೆ ಮಾಡಬೇಕು ಅಂದರೆ ಟಿಫನ್ನಿಗೆಲ್ಲ ತುಂಬ ಬೇಗ ಆಗುತ್ತೆ ಈ ರೆಸಿಪಿ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಸೊ ಫೈನಲಿ ಈ ಥರ ಆಗಿದೆ. I think ಸ್ವಲ್ಪ ನೀರು ಜಾಸ್ತಿ ಆಗಿದೆ ಅನಿಸುತ್ತೆ, ಬಟ್ ಟೇಸ್ಟ್ ನೋಡೋಣ. ಸೊ ಆ್ಯಕ್ಚುಲಿ ಟೇಸ್ಟು ತುಂಬಾ ಚೆನ್ನಾಗಿದೆ. ಎಲ್ಲರೂ ಈ ರೆಸಿಪಿನ ಆರಾಮಾಗಿ, ಈಸಿಯಾಗಿದೆ, ಬೇಗ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಸೊ ಟಿಫನಿಗೆ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಿದ್ದೀರಾ, ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ಸೊ ಇದೇ ಥರ ಇನ್ನಷ್ಟು ವೀಡಿಯೋಗಳಿಗೆ Shwetha Sonu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Please subscribe ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.